ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಮೊಬೈಲಲ್ಲಿ ಪದೇ ಪದೇ Ads ಬರ್ತಿದ್ರೆ ನೋಡ್ಬೋದು, ಡಿಸ್ಪ್ಲೇ ಆಗ್ತಿರುವಂಥ ಈ ರೀತಿಯಂಥ Ads ನಿಮಗೆ ಪದೇ ಪದೇ ಬರ್ತಾಯಿದ್ರೆ ನಿಮಗೆ ಕಿರಿಕಿರಿ ಆಗ್ತಿದ್ರೆ ನೀವು ನಾನು ಹೇಳುವಂಥ ಈ ಸೆಟ್ಟಿಂಗನ್ನು ಮಾಡಿಬಿಟ್ಟು ನಿಮ್ಮ ಮೊಬೈಲಲ್ಲಿ ಪರ್ಮನೆಂಟಾಗಿ ಇಂಥ ಆ್ಯಡ್ಸ್ಗಳನ್ನು ಬ್ಲಾಕ್ ಮಾಡ್ಬೋದು. ಹೌದು, ನಾನು ಹೇಳುವಂಥ ಈ ಮೂರ್ನಾಲ್ಕು ಸೆಟ್ಟಿಂಗ್ ಹೇಳ್ತೀನಿ. ಈ ಮೂರ್ನಾಲ್ಕು ಸೆಟ್ಟಿಂಗನ್ನು ನಿಮ್ಮ ಫೋನಲ್ಲಿ ಮಾಡಿದೆ ಹೋದಾದರೆ ತದನಂತರ ನಿಮ್ಮ ಫೋನಲ್ಲಿ ಯಾವುದೇ ಕಾರಣಕ್ಕೂ Ads ಬರಲ್ಲ. ನೀವು ಎಲ್ಲೇ ಯೂಸ್ ಮಾಡಿದ್ರು ಕೂಡ Ads ಬರಲ್ಲ. ನಿಮ್ಗೆ ಇಲ್ಲೇ ತನಕ ನಿಮ್ಮ ಫೋನಲ್ಲಿ ಪದೇ ಪದೇ Ads ಬರ್ತಾಯಿದ್ದು ನಿಮಗೆ ಕಿರಿಕಿರಿ ಆಗ್ತಿದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ. ನಾನು ಹೇಳುವಂಥ ನಾಲ್ಕು ಸೆಟ್ಟಿಂಗನ್ನು ಮಾಡಿದರೆ ಸಾಕು, ನಿಮ್ಮ ಫೋನಲ್ಲಿ ಪರ್ಮನೆಂಟಾಗಿ ಎಲ್ಲ ಆ್ಯಡ್ಸನ್ನು ನೀವು ಪರ್ಮನೆಂಟಾಗಿ ಬ್ಲಾಕ್ ಮಾಡ್ಬೋದು. ನೀವು ಯಾವುದೇ ಫೋನ್ ಆದರೂ ಕೂಡ ಇದು ವರ್ಕ್ ಆಗುತ್ತೆ. ಗೈಸ್, ಯಾವ್ದು ಸ್ಟೆಪ್ ನೀವು ಮಾಡಬೇಕು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರು ಕೊನೆ ತನಕ ನೋಡಿ. ಅದೇ ರೀತಿಯಾಗಿ ಪ್ರತಿಯೊಬ್ಬರು ವಿಡಿಯೋನ ಲೈಕ್ ಮಾಡಿ. ನಾವು ಗಿವ್ ಅವೇ ಅನೌನ್ಸ್ ಮಾಡ್ತಿದ್ದೀವಿ. ಸೊ ಯಾರೆಲ್ಲ ವಿಡಿಯೋನ ಲೈಕ್ ಮಾಡ್ತಾರೆ, ಶೇರ್ ಮಾಡ್ತಾರೆ, ಸೊ ಅವರಿಗೆ ನಾವು ಗಿವ್ ಅವೇನ ಅನೌನ್ಸ್ ಮಾಡ್ತಿದ್ದೀವಿ. ಲಾಸ್ಟ್ ವೀಕಲ್ಲಿ ಗಿವ್ ಅವೇ ಅನೌನ್ಸ್ ಮಾಡಿ ಪೇಮೆಂಟ್ ಮಾಡಿದ್ದೀನಿ. ಅದೇ ರೀತಿಯಾಗಿ ಈ ವಾರ ಕೂಡ ನಿಮಗೆ ಗಿವ್ ಅವೇ ಇರುತ್ತೆ. ಗಿವ್ ಅವೇಯಲ್ಲಿ ನೀವು ಒಂದು ಸಾವಿರ ರೂಪಾಯಿ ವಿನ್ ಆಗಬೇಕಂತೇಳಿದ್ರೆ ಪ್ರತಿಯೊಬ್ಬರು ಏನು ಮಾಡಬೇಕಂದ್ರೆ ವಿಡಿಯೋನ ಲೈಕ್ ಮಾಡಬೇಕಾಗುತ್ತೆ, ಸ್ಕಿಪ್ ಮಾಡದೆ ಕೊನೆ ತನಕ ನೋಡಬೇಕಾಗುತ್ತೆ. ಅದೇ ರೀತಿಯಾಗಿ ಒಂದು ಒಳ್ಳೆಯ ಕಮೆಂಟನ್ನು ಕಮೆಂಟ್ ಮಾಡಬೇಕಾಗುತ್ತೆ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಅದೇ ರೀತಿಯಲ್ಲಿ ಡಿಸ್ಕ್ರಿಪ್ಷನಲ್ಲಿ ನನ್ನ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇದೆ, ಟೆಲಿಗ್ರಾಮ್ ಚಾನಲನ್ನು ಜಾಯ್ನ್ ಆಗಬೇಕಾಗುತ್ತೆ. ಮಿಸ್ ಮಾಡದೆ ಪ್ರತಿಯೊಬ್ಬರು ಮಾಡಿ. ಇಷ್ಟು ಮಾಡಿದ್ರೆ ನೀವು ಗಿವ್ ಅವೇಯಲ್ಲಿ ವಿನ್ ಆಗ್ಬೋದು. ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮೊಬೈಲಲ್ಲಿ Ads ಬರ್ತಿದ್ರೆ ಆ್ಯಡ್ಸನ್ನು ಪರ್ಮನೆಂಟಾಗಿ ನೀವು ಯಾವ ರೀತಿ ಬ್ಲಾಕ್ ಮಾಡಬೇಕು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಎಲ್ಲ ಸೆಟ್ಟಿಂಗ್ ನೀವು ಮಾಡಬೇಕಾಗುತ್ತೆ. ಒಂದು ಸೆಟ್ಟಿಂಗ್ ಮಿಸ್ ಮಾಡಿದ್ರು ಕೂಡ ನಿಮ್ಮದು ವರ್ಕ್ ಆಗಲ್ಲ. ಹಾಗಾಗಿ ಎಲ್ಲ ಸೆಟ್ಟಿಂಗ್ ಮಾಡಿ ನೋಡಿ, ನಿಮ್ಮ ಮೊಬೈಲಲ್ಲಿ ಪರ್ಮನೆಂಟಾಗಿ Ads ಬರ್ತಿರುತ್ತೆ. Ads ಪ್ರಾಬ್ಲಮ್ ಪರ್ಮನೆಂಟಾಗಿ ಸಾಲ್ವ್ ಆಗುತ್ತೆ. ನೀವು ಏನು ಮಾಡಬೇಕಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದು ಬಂದುಬಿಟ್ಟು ಎಲ್ಲ ಫೋನಲ್ಲಿ ಮಾಡ್ಬೋದು. ನೀವು ಯಾವುದೇ ಕಂಪ್ನಿ ಫೋನ್ ಯೂಸ್ ಮಾಡಿದ್ರು ಕೂಡ ಮಾಡ್ಬೋದು. ಗೈಸ್, ಮೊದಲೇದಾಗಿ ನೀವು ಮಾಡಬೇಕಾಗಿರೋದು ನಿಮ್ಮ ಫೋನಲ್ಲಿ ಇಲ್ಲಿ ಸೆಟ್ಟಿಂಗ್ ಹೋಗಬೇಕಾಗತ್ತೆ. ಸೆಟ್ಟಿಂಗ್ ಹೋದ ನಂತರ ನಿಮಗೆ ಎಲ್ಲ ಫೋನಲ್ಲಿ ಕೂಡ ಸೇಮ್ ಸೆಟ್ಟಿಂಗ್ ಬರುತ್ತೆ. ಸೆಟ್ಟಿಂಗ್ ಸ್ವಲ್ಪ ಮೇಲೆ ಕೆಳಗಿರ್ಬೋದು, ಬಟ್ ಎಲ್ಲ ಫೋನಲ್ಲಿ ಸಿಗುತ್ತೆ. ಇಲ್ಲಿ ಸೆಟ್ಟಿಂಗ್ ಹೋದ ನಂತರ ಇಲ್ಲಿ ಗೂಗಲ್ ಅಂತ ಬರುತ್ತೆ, ನೋಡ್ಬೋದು. ಗೂಗಲು ಗೂಗಲ್ ನಿಮ್ಮದು ಬಂದಿಲ್ಲ ಅಂದರೆ ಸರ್ಚ್ ಬಾರಲ್ಲಿ ಸರ್ಚ್ ಮಾಡಿ ನಿಮಗೆ ಗೂಗಲ್ ಬರುತ್ತೆ, ಎಲ್ಲ ಮೊಬೈಲ್ ಬರುತ್ತೆ. ನಂತರ ಇವಾಗ ನಿಮ್ಮದು ನಿಮ್ಮ ಜಿಮೇಲ್ I D ಬರುತ್ತೆ. ಜಿಮೇಲ್ I D ಬಂದ ಕೆಳಗೆ ನೋಡ್ಬೋದು ಮ್ಯಾನೇಜ್ your Google account ಅಂತ ಬರುತ್ತೆ. ಗೈಸ್, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಸ್ವಲ್ಪ ಸ್ಲೈಡ್ ಮಾಡಿದ್ರೆ ಮೂರನೇ ಆಯ್ಕೆ ನೋಡ್ಬೋದು, ಡಾಟಾ ಆ್ಯಂಡ್ ಪ್ರೈವೇಸಿ ಅಂತಿದೆ. ಡಾಟಾ ಆ್ಯಂಡ್ ಪ್ರೈವೇಸಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಮಾಡಬೇಕಾಗಿದ್ದು ಸ್ವಲ್ಪ ಸ್ಕ್ರಾಲ್ ಡೌನ್ ಮಾಡ್ಕೋಬೇಕಾಗುತ್ತೆ. ಡಾಟಾ ಆ್ಯಂಡ್ ಪ್ರೈವೇಸಿ ಅಂಡರಲ್ಲಿ ಇಲ್ಲಿ ನಿಮ್ಮದು ಸ್ವಲ್ಪ ಡೌನ್ ಬಂದಾಗ ಮೈ ಆ್ಯಡ್ ಸೆಂಟರ್ ಅಂತಿದೆ, ಇದು ನೋಡ್ಬೋದು. ಇದು ಆನ್ ಆಗಿರುತ್ತೆ ಬೈ ಡಿಫಾಲ್ಟಾಗಿ ಎಲ್ಲ ಫೋನಲ್ಲಿ ಆನ್ ಇರುತ್ತೆ. ನೀವು ಮಾಡಬೇಕಾಗಿರೋದು ಇಲ್ಲಿ ಇದನ್ನು ಆಫ್ ಮಾಡ್ಕೋಬೇಕಾಗುತ್ತೆ. ಟಾಪಲ್ಲಿ ನೋಡ್ಬೋದು ಇಲ್ಲಿ ಆನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದಾಗ ಇಲ್ಲಿ ಟರ್ನ್ ಆಫ್ ಅಂತ ಆಪ್ಷನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನಿಮ್ದು ಇಲ್ಲಿ ಆಫ್ ಆಗುತ್ತೆ. ಇಲ್ಲಿ ಗಾಟ್ it ಮೇಲೆ ಕ್ಲಿಕ್ ಮಾಡಿಕೊಂಡು ಇವಾಗ ಬ್ಯಾಕ್ ಹೋಗಿ ಬ್ಯಾಕ್ ಹೋಗಿ ಇನ್ನೊಮ್ಮೆ ನೀವು ಪೇಜನ್ನು ರೀಫ್ರೆಶ್ ಮಾಡಿ ನೋಡಿ. ಇವಾಗ ನಿಮ್ಮದು ಮತ್ತೊಮ್ಮೆ ಇಲ್ಲಿ ನೋಡಿದಾಗ ಇಲ್ಲಿ ಆಫ್ ಅಂತ ಬರಬೇಕು, ಇಲ್ಲಾಂದರೆ ಮತ್ತೆ ನಿಮ್ಗೆ Ads ಬರುತ್ತೆ. ನೋಡ್ಬೋದು ಇಲ್ಲಿ ಮೈ ಆ್ಯಡ್ ಸೆಂಟರ್ ಇಲ್ಲಿ ಆಫ್ ಇದೆ. ಇದು ನೀವು ಒಂದೇ ಸೆಟ್ಟಿಂಗ್ ಮಾಡ್ಕೋಬೇಕಾಗುತ್ತೆ. ಇದಾದ ನಂತರ ನೆಕ್ಸ್ಟ್ ಇಲ್ಲಿ ಬ್ಯಾಕ್ ಹೋಗಬೇಕಾಗುತ್ತೆ. ಬ್ಯಾಕ್ ಹೋದ ನಂತರ ಇಲ್ಲಿ ಇನ್ನೊಂದು ಸೆಟ್ಟಿಂಗ್ ನೀವು ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಸರ್ವಿಸ್ ಆನ್ this device ಅಂತ ಬರುತ್ತೆ ಅಥವಾ ಸಪ್ರೇಟಾಗಿ ಸರ್ವಿಸಸ್ ಅಂತ ಬರುತ್ತೆ. ಅದರ ಕೆಳಗೆ ಇಲ್ಲಿ Ads ಅಂತ ನೋಡ್ಬೋದು, ಎ ಡಿ ಎಸ್ಸು Ads ಅಂತ ಆಪ್ಷನ್ ಬರುತ್ತೆ. Ads ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. Ads ಮೇಲೆ ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ನಿಮಗೆ ನೀವು ಇಲ್ಲಿ ಒಂದು ಕೆಲಸ ಮಾಡಬೇಕಾಗುತ್ತೆ. ಇಲ್ಲಿ ನಿಮ್ಮದು ಅಡ್ವರ್ಟೈಸಿಂಗ್ I D create ಆಗಿರುತ್ತೆ ಬೈ ಡಿಫಾಲ್ಟ್ ಆಗಿ. ಅಂದರೆ ನೀವು ಯಾವುದೆಲ್ಲ ಆ್ಯಡ್ಸನ್ನು ನೋಡ್ತೀರಿ, ಸರ್ಚ್ ಮಾಡ್ತೀರಿ ಗೂಗಲಲ್ಲಿ, ಅದರ ರಿಲೇಟೆಡ್ ನಿಮಗೆ Ads ಬರ್ತಿರುತ್ತೆ. ಅದಕ್ಕೋಸ್ಕರ ನಿಮ್ಮದಿಲ್ಲಿ ಅಡ್ವರ್ಟೈಸಿಂಗ್ I D ಇಲ್ಲಿ ಕ್ರಿಯೇಟ್ ಆಗಿರುತ್ತೆ. ನೀವು ಮಾಡಬೇಕಾಗಿರೋದು ಇಲ್ಲಿ ಅಡ್ವರ್ಟೈಸಿಂಗ್ I ಡಿಯನ್ನು ಡಿಲೀಟ್ ಮಾಡಬೇಕಾಗುತ್ತೆ. ಸಿಂಪಲ್ಲಾಗಿ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಡಿಲೀಟ್ ಅಡ್ವರ್ಟೈಸಿಂಗ್ I D ಇದೆಯಲ್ಲ, ಇಲ್ಲಿ ಡಿಲೀಟ್ ಅಡ್ವರ್ಟೈಸಿಂಗ್ I D ಮೇಲೆ ಕ್ಲಿಕ್ ಮಾಡಿ ಅದನ್ನು ಡಿಲೀಟ್ ಮಾಡಬೇಕು. ಗೈಸ್, ಇಷ್ಟಾದ ನಂತರ ನೀವು ಇಲ್ಲಿ ಬ್ಯಾಕ್ ಬರಬೇಕಾಗುತ್ತೆ. ಬ್ಯಾಕ್ ಬಂದ ನಂತರ ನೀವು ಇಲ್ಲಿ ಇನ್ನೊಂದು ಕಂಪ್ಲೀಟಾಗಿ ಸೆಟ್ಟಿಂಗಿಂದ ಬ್ಯಾಕ್ ಬಂದು ಇವಾಗ ಮತ್ತೊಮ್ಮೆ ನಿಮ್ಮ ಫೋನಲ್ಲಿ ನೀವು ಸೆಟ್ಟಿಂಗ್ ಹೋಗಬೇಕಾಗುತ್ತೆ. ಸೆಟ್ಟಿಂಗ್ ಹೋದ ನಂತರ ನೆಕ್ಸ್ಟ್ ನಿಮಗೆ ಇಲ್ಲಿ ಎಲ್ಲ ಫೋನಲ್ಲಿ ಕೂಡ ಸಿಗುತ್ತೆ. ಇಲ್ಲಿ ಆ್ಯಪ್ಸ್ ಅಂತ ಇದೆಯಲ್ಲ, ಆ್ಯಪ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆ್ಯಪ್ಸ್ ನಿಮಗೆ ಸಿಕ್ಕಿಲ್ಲ ಅಂದರೆ ಟಾಪಲ್ಲಿ ಸರ್ಚ್ ಬಾರಲ್ಲಿ ಸರ್ಚ್ ಮಾಡಿದಾಗ ಕೂಡ ಬರುತ್ತೆ. ಆ್ಯಪ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮ್ಮ ಮೊಬೈಲಲ್ಲಿರುವಂಥ ಎಲ್ಲ ಅಪ್ಲಿಕೇಶನ್ ಲಿಸ್ಟ್ ಬರುತ್ತೆ. ಗೈಸ್, ಇಲ್ಲಿ ಲಿಸ್ಟ್ ಬಂದಿಲ್ಲ ಅಂದರೆ ಟಾಪಲ್ಲಿ ಆ್ಯಪ್ ಮ್ಯಾನೇಜ್ಮೆಂಟ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ನಿಮ್ಮ ಮೊಬೈಲಲ್ಲಿ ಇರುವಂಥ ಎಲ್ಲ ಅಪ್ಲಿಕೇಶನ್ ಬರುತ್ತೆ. ಬಟ್ ಇಲ್ಲಿ ಇಂಪಾರ್ಟೆಂಟ್ ನೀವು ಚೆಕ್ ಮಾಡಬೇಕಾಗಿರೋದು, ಕೆಲವೊಂದು ಸ್ಪ್ಯಾಮ್ ಅಪ್ಲಿಕೇಶನ್ ಇಲ್ಲಿ ಹೈಡ್ ಆಗಿರುತ್ತೆ, ಅಂದರೆ ಹಿಡನ್ ಆಗಿರುತ್ತೆ. ಅಂಥ ಅಪ್ಲಿಕೇಶನು ಆ್ಯಡನ್ನು ಜನ್ರೇಟ್ ಮಾಡ್ತಿರುತ್ತೆ. ನೀವು ಅಂಥ ಅಪ್ಲಿಕೇಶನಲ್ಲಿ ಫೈಂಡ್ ಔಟ್ ಮಾಡಿ ಅದನ್ನು ಡಿಲೀಟ್ ಮಾಡಬೇಕು. ಅಪ್ಲಿಕೇಶನ್ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ನೋಡ್ಬೋದು. ಇಲ್ಲಿ ಫಾರ್ ಎಕ್ಸಾಂಪಲ್ ಇವಾಗ ಇಲ್ಲಿರುವಂಥ ಅಪ್ಲಿಕೇಶನ್ ಇಲ್ಲಿ ಒಂದು ಲೋಗೋ ಇರುತ್ತೆ, ಜೊತೆಗೆ ಇಲ್ಲಿ ನೇಮ್ ಇರುತ್ತೆ. ಬಟ್ ಆ ಅಪ್ಲಿಕೇಶನಲ್ಲಿ ಸ್ಪ್ಯಾಮ್ ಅಪ್ಲಿಕೇಶನಲ್ಲಿ ಇಲ್ಲಿ ಲೋಗೋ ಇರೋದಿಲ್ಲ, ಜೊತೆಗೆ ಇಲ್ಲಿ ನೇಮ್ ಕೂಡ ಇರೋದಿಲ್ಲ. ಜಸ್ಟ್ ಎದುರುಗಡೆ ಏರೋ ಮಾರ್ಕ್ ಇದೆಯಲ್ಲ, ಏರೋ ಮಾರ್ಕ್ ಮಾತ್ರ ಇರುತ್ತೆ. ಅಂಥ ಅಪ್ಲಿಕೇಶನ್ ಇಲ್ಲಿ ಇದೆಯಾ ನೀವು ಒಮ್ಮೆ ಚೆಕ್ ಮಾಡ್ಕೋಬೇಕಾಗುತ್ತೆ. ಒಂದು ವೇಳೆ ನಿಮಗೆ ಅಂಥ ಅಪ್ಲಿಕೇಶನ್ ನೋಡಿದರೆ ಅಥವಾ ನಿಮ್ಗೆ ಕಾಣಿಸಿದರೆ ಸಿಂಪಲಾಗಿ ನೀವು ಮಾಡಬೇಕಾಗಿರೋದು ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಸ್ಟೋರೇಜ್ ಮೇಲೆ ಕ್ಲಿಕ್ ಮಾಡಬೇಕು. ಸ್ಟೋರೇಜ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕ್ಲಿಯರ್ ಡಾಟಾ ಬರುತ್ತೆ. ಡಾಟಾವನ್ನು ಫಸ್ಟ್ ನೀವು ಕ್ಲಿಯರ್ ಮಾಡಬೇಕಾಗತ್ತೆ ಅನ್ಇನ್ಸ್ಟಾಲ್ ಮಾಡೋಕ್ಕಿಂತ ಮೊದಲು. ನಂತರ ಡಾಟಾ ಕ್ಲಿಯರ್ ಆದ ನಂತರ ಇವಾಗ ನೀವು ಅಪ್ಲಿಕೇಶನನ್ನು ಅನ್ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಇದಿಷ್ಟು ಸೆಟ್ಟಿಂಗ್ ನೀವು ಮಾಡ್ಕೋಬೇಕಾಗುತ್ತೆ. ಇದಿಷ್ಟು ಸೆಟ್ಟಿಂಗ್ ಆದ ನಂತರ ಇಲ್ಲಿ ತನಕ ನಿಮಗೆ ನೈಂಟಿ ಪರ್ಸೆಂಟ್ ನಿಮ್ಮದು Ads ಕ್ಲೋಸ್ ಆಗುತ್ತೆ. ಇನ್ನೂ ನಿಮಗೆ Ads ಬರ್ತಿದೆ ಅಂತ ಹೇಳಿದ್ರೆ ನೀವು ಇನ್ನೊಂದು ಸೆಟ್ಟಿಂಗ್ ಮಾಡ್ಕೋಬೇಕಾಗುತ್ತೆ. ನಿಮ್ಮ ಫೋನಲ್ಲಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಗೈಸ್, ಇಲ್ಲಿ ಸೆಟ್ಟಿಂಗ್ ಬರಬೇಕಾಗುತ್ತೆ. ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸೆಟ್ಟಿಂಗ್ ಬಂದು ಸೆಟ್ಟಿಂಗ್ ಬಂದ ನಂತರ ನೆಕ್ಸ್ಟ್ ನಿಮ್ಗೆ ಇಲ್ಲಿ ನೋಡ್ಬೋದು ನೋಟಿಫಿಕೇಷನ್ ಅಂತ ಬರುತ್ತೆ, ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಇಲ್ಲಿ ನೋಟಿಫಿಕೇಷನ್ ನಿಮ್ಮದು ಆನ್ ಇರುತ್ತೆ, ಇದನ್ನು ನೀವು ಆಫ್ ಮಾಡಬೇಕಾಗುತ್ತೆ. ಇವಾಗ ನಿಮಗೆ ಏನು ನೋಟಿಫಿಕೇಷನ್ ಬರಲಿ ಪದೇ ಪದೇ Ads ಬರ್ತಿರುತ್ತೆ, ಅದು ಇಲ್ಲಿ ಆಫ್ ಆಗುತ್ತೆ. ಇದಾದ ನಂತರ ನೆಕ್ಸ್ಟ್ ಬ್ಯಾಕ್ ಹೋಗಬೇಕಾಗುತ್ತೆ. ಬ್ಯಾಕ್ ಹೋದ ನಂತರ ಇನ್ನೊಂದು ಸೆಟ್ಟಿಂಗ್ ಮಾಡ್ಕೋಬೇಕಾಗುತ್ತೆ. ನಂತರ ಇಲ್ಲಿ ಕೆಳಗೆ ಬಂದು ಸೈಟ್ ಸೆಟ್ಟಿಂಗ್ ಅಂತ ಇದೆ, ಸೈಟ್ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದು ಬಂದುಬಿಟ್ಟು ಕ್ರೋಮ್ ಬ್ರೌಸರಲ್ಲಿ ಎಲ್ಲ ಕ್ರೋಮ್ ಬ್ರೌಸರಲ್ಲಿ ಸಿಗುತ್ತೆ ನಿಮಗೆ. ಇಲ್ಲಿ ಸೈಟ್ ಸೆಟ್ಟಿಂಗಲ್ಲಿ ನೀವು ಇನ್ನೊಂದು ಸೆಟ್ಟಿಂಗ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡ್ಬೋದು ನಿಮಗೆ ನೋಟಿಫಿಕೇಷನ್ ಅಂತ ಇರುತ್ತೆ, ಮತ್ತು ಇಲ್ಲಿ ಆನ್ ಇರುತ್ತೆ. ಇಲ್ಲಿ ಇದನ್ನು ಕೂಡ ನೀವು ಆಫ್ ಮಾಡ್ಕೋಬೇಕಾಗುತ್ತೆ. ಇವಾಗ ನಿಮಗೆ ಇಲ್ಲಿ ನೋಟಿಫಿಕೇಷನಲ್ಲಿ ಯಾವುದೇ ಒಂದು Ads ಡಿಸ್ಪ್ಲೇ ಆಗಲ್ಲ. ಇದನ್ನು ನೀವು ಆಫ್ ಮಾಡಿದ ನಂತರ ನೆಕ್ಸ್ಟ್ ನೀವು ಇಲ್ಲಿ ಮತ್ತೆ ಬ್ಯಾಕ್ ಹೋಗಬೇಕಾಗುತ್ತೆ. ಬ್ಯಾಕ್ ಹೋದ ನಂತರ ನೀವು ಇನ್ನೊಂದು ಎರಡು ಸೆಟ್ಟಿಂಗ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡ್ಬೋದು ಪಾಪಪ್ Ads ರೀಡೈರೆಕ್ಟ್ ಅಂತ ಇದೆಯಲ್ಲ, ಇದು ನಿಮ್ಮದು ಕ್ರೋಮ್ ಬ್ರೌಸರಲ್ಲಿ ಆನ್ ಇರುತ್ತೆ. ಇದನ್ನು ನೀವು ಇಲ್ಲಿ ಆಫ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಆಫ್ ಮಾಡಿದ ನಂತರ ನೀವು ಇನ್ನೊಂದು ಸೆಟ್ಟಿಂಗ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಬ್ಯಾಕ್ ಹೋಗಿ ಬ್ಯಾಕ್ ಹೋದ ನಂತರ ನೆಕ್ಸ್ಟ್ ನಿಮಗೆ ಇನ್ನೊಂದು ಇಲ್ಲಿ ಸೆಟ್ಟಿಂಗ್ ಸಿಗುತ್ತೆ, ನೋಡ್ಬೋದು. ಇಲ್ಲಿ ಇಂಟ್ರಸ್ಸಿವ್ Ads ಅಂತ ಬರುತ್ತೆ. ಇಲ್ಲಿ ನಿಮ್ಮದು ಇದು ಕೂಡ ಆನ್ ಇರುತ್ತೆ, ಇದನ್ನು ನೀವು ಆಫ್ ಮಾಡ್ಕೋಬೇಕಾಗುತ್ತೆ. ಗೈಸ್, ಇಷ್ಟು ಸೆಟ್ಟಿಂಗನ್ನು ನೀವು ನಾನು ಏನು ಹೇಳಿದ್ದೀನಿ ಇವಾಗ, ಇಷ್ಟು ಸೆಟ್ಟಿಂಗ್ ನಿಮ್ಮ ಫೋನಲ್ಲಿ ಮಾಡಿದ್ದೇ ಹೋದಾದರೆ ನಿಮಗೆ ನೋಟಿಫಿಕೇಷನ್ ಬಾರಲ್ಲಿ ಇರ್ಬೋದು, ಹೋಮ್ ಪೇಜಲ್ಲಿ ಇರ್ಬೋದು, ಅಥವಾ ಸೆಟ್ಟಿಂಗಲ್ಲಿ ಓಪನ್ ಮಾಡಿದಾಗಿರ್ಬೋದು, ಎಲ್ಲಿಯೂ ಕೂಡ ಯಾವುದೇ ರೀತಿಯಲ್ಲಿ Ads ಬರಲ್ಲ. ಎಲ್ಲ ಅಪ್ಲಿಕೇಶನ್ ಸಾರಿ ಎಲ್ಲ Ads ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತೆ. ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ, ನಿಮ್ಮ ಫೋನ್ ಯಾವುದೇ ಇರ್ಬೋದು, ಇದಿಷ್ಟು ಸೆಟ್ಟಿಂಗ್ ಮಾಡಿದ ಹೋದಾದರೆ ನಿಮ್ಮ ಫೋನ್ನ ಹೋಮ್ ಪೇಜಲ್ಲಿ, ನೋಟಿಫಿಕೇಷನ್ ಬಾರಲ್ಲಿ, ಸೆಟ್ಟಿಂಗಲ್ಲಿ ಎಲ್ಲಿಯೂ ಕೂಡ ಯಾವುದೇ Ads ಬರಲ್ಲ. ಇದಾದ ನಂತರ ಇನ್ನು ಕೆಲವೊಂದು ಅಪ್ಲಿಕೇಶನ್ ಓಪನ್ ಮಾಡಿದಾಗ ಒಳಗಡೆ Ads ಬರುತ್ತಲ್ಲ, ಅದನ್ನು ನೀವು ಆಫ್ ಮಾಡಬೇಕಂದ್ರೆ ಇನ್ನೊಂದು ಸೆಟ್ಟಿಂಗ್ ಮಾಡ್ಕೋಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ನೀವು ಯಾವುದೊಂದು ಎಡಿಟಿಂಗ್ ಅಪ್ಲಿಕೇಶನ್ ಯೂಸ್ ಮಾಡ್ತಿದ್ದೀರಿ, ಅಥವಾ ಫಾರ್ ಎಕ್ಸಾಂಪಲ್ ಇವಾಗ ಕೈನ್ ಮಾಸ್ಟರ್ ಯೂಸ್ ಮಾಡ್ತಿದ್ದೀರಿ. ನಾನು ಕೈನ್ ಮಾಸ್ಟರ್ನ ಓಪನ್ ಮಾಡ್ತೀನಿ. ಓಪನ್ ಮಾಡಿ ನೋಡ್ಬೋದು, ಇಲ್ಲಿ ಒಂದು Ads ಬರ್ತಿದೆ. ಈ ರೀತಿಯಾಗಿ ಪರ್ಟಿಕ್ಯುಲರ್ ಒಂದು ಅಪ್ಲಿಕೇಶನ್ ಒಳಗೆ Ads ಬರ್ತಿದ್ರೆ ಅದನ್ನು ಆಫ್ ಮಾಡಬೇಕಂದ್ರೆ ಒಂದು ಚಿಕ್ಕ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಬೇಕಾಗತ್ತೆ. ಅಪ್ಲಿಕೇಶನ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಈ ಅಪ್ಲಿಕೇಶನಲ್ಲಿ ನೀವು ಓಪನ್ ಮಾಡಿಬಿಟ್ಟು ನಂತರ ಇಲ್ಲಿ ಆ್ಯಪ್ಸ್ ಮೇಲೆ ಕ್ಲಿಕ್ ಮಾಡಿ, ಯಾವುದೆಲ್ಲ ಎಡಿಟಿಂಗ್ ಅಪ್ಲಿಕೇಶನಲ್ಲಿ Ads ಬರಬಾರ್ದು, ಅಪ್ಲಿಕೇಶನಿಗೆ ಈ ರೀತಿಯಾಗಿ Ads ವೈಫೈ ಮತ್ತು ಡಾಟಾ ಎರಡು ಬಟನ್ ಬರುತ್ತೆ, ಎರಡನ್ನೇ ಈ ರೀತಿಯಾಗಿ ನೀವು ಟಿಕ್ ಮಾಡಬೇಕಾಗುತ್ತೆ. ಇವಾಗ ನಿಮಗೆ ಈ ಅಪ್ಲಿಕೇಶನ್ ಏನು ಮಾಡುತ್ತೆ, ಆ ಪರ್ಟಿಕ್ಯುಲರ್ ಅಪ್ಲಿಕೇಶನಿಗೆ ಇಂಟರ್ನೆಟ್ ಸಪ್ಲೈ ಆಗೋದನ್ನು ಸ್ಟಾಪ್ ಮಾಡುತ್ತೆ. ಆವಾಗ ಆ ಅಪ್ಲಿಕೇಶನಲ್ಲಿ ನಿಮಗೆ ಯಾವುದೇ ಕಾರಣಕ್ಕೂ Ads ಬರಲ್ಲ. ನೋಡ್ಬೋದು, ಇಲ್ಲ ನೋಡ್ಬೋದು, ಇಲ್ಲಿ ಆಡಿಯೋ ಎಡಿಟರ್ ಅಂತಿದೆ. ಇದ್ರ ಮೇಲೆ ಸಿಂಪಲಾಗಿ ವೈಫೈ ಮತ್ತು ಮೊಬೈಲ್ ಡಾಟಾವನ್ನು ಈ ರೀತಿಯಾಗಿ ಟಿಕ್ ಮಾಡ್ಕೊಳ್ಳಿ. ಇವಾಗ ಇದು ಈ ಆಡಿಯೋ ಎಡಿಟರ್ ಅಪ್ಲಿಕೇಶನಿಗೆ ಇಂಟರ್ನೆಟ್ ಸಪ್ಲೈ ಆಗಲ್ಲ. ಇಂಟರ್ನೆಟ್ ಸಪ್ಲೈ ಆಗಲ್ಲ ಅಂದರೆ ನಿಮಗೆ ಯಾವುದೇ ಕಾರಣಕ್ಕೂ Ads ಬರಲ್ಲ. ಈ ಅಪ್ಲಿಕೇಶನ್ ಮೂಲಕ ನೀವು ಯಾವುದೆಲ್ಲ ಅಪ್ಲಿಕೇಶನಿಗೆ Ads ಬರಬಾರ್ದು ಅಂತಿದ್ದರೆ ಸಿಂಪಲಾಗಿ ನೋಡ್ಬೋದು, ಇನ್ಶಾರ್ಟ್ ಅಪ್ಲಿಕೇಶನು ಇದಕ್ಕೆ Ads ಹೋಗಬಾರ್ದು ಅಂತ ಹೇಳಿದ್ರೆ ಈ ರೀತಿಯಾಗಿ ನೀವು ಇಂಟರ್ನೆಟ್ ಮತ್ತು ಮೊಬೈಲ್ ಡಾಟಾನ ಟಿಕ್ ಮಾಡಿಕೊಂಡು ಆಫ್ ಮಾಡ್ಕೊಳ್ಳಿ. ಇವಾಗ ಯಾವುದೇ ಕಾರಣಕ್ಕೂ ಇದಕ್ಕೆ ಇಂಟರ್ನೆಟ್ ಸಪ್ಲೈ ಆಗಲ್ಲ, ಜೊತೆಗೆ ಅಪ್ಲಿಕೇಶನ್ ನೀವು ಯೂಸ್ ಮಾಡುವಾಗ ನಿಮಗೆ Ads ಬರಲ್ಲ. ಈ ರೀತಿಯಾಗಿ ಈ ಅಪ್ಲಿಕೇಶನ್ ಮೂಲಕ ನೀವು ನಿಮ್ಮ ಫೋನಲ್ಲಿ ಯೂಸ್ ಮಾಡುವಂಥ ಎಲ್ಲ ಎಡಿಟಿಂಗ್ ಅಪ್ಲಿಕೇಶನಲ್ಲಿ ಬರ್ತಕ್ಕಂಥ ಆ್ಯಡ್ಸನ್ನು ಆಟೋಮೆಟಿಕ್ಕಾಗಿ ಪರ್ಮನೆಂಟಾಗಿ ಸ್ಟಾಪ್ ಮಾಡ್ಬೋದು. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಇದೇ ರೀತಿಯ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಲ್ಲಿ ಮನೇಲಿ ಇದ್ಕೊಂಡು ನೀವು ವಿದೌಟ್ ಇನ್ವೆಸ್ಟ್ಮೆಂಟು ನೀವು ಡೈಲಿ ಐನೂರಿಂದ ಒಂದು ಸಾವಿರ ರೂಪಾಯಿ ಸಂಪಾದನೆ ಮಾಡಬೇಕಂದ್ರೆ ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಿ, ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ.